ಒಂದು ಪೆಂಡಿ ಕಬ್ಬು ಕೊಟ್ಟ, ತಗೋರ್ರಿ ಅಂತೇಳಿ ಹೆಗಲ ಮ್ಯಾಲ ಇಟ್ಕೊಂಡು ಬಂದ. ಬರಗೋಡದ ಹಿಂಗ ಬಸ್ ಸ್ಟ್ಯಾಂಡಿಗೆ ಬರುವತ್ಲೆ ಸಂತ ತುಕಾರಾಮರು ಬಂದ್ರ. ಮನಿ ಊರಾಗಿತ್ತು. ಬರಗೋಡದ ಹುಡುಗರು, ಅಜ್ಜ ನನಗೊಂದು ಕಬ್ಬ. ನೋಡ್ರಿ ಅಂದಗದ ಭಕ್ತಿ. ಮನ್ಯಾಗ ತಿನ್ನಾಕ ಅನ್ನಿಲ್ರಿ. ಅಜ್ಜ ನನಗೊಂದು ಕಬ್ಬು, ನನಗೊಂದು ಕಬ್ಬು ಒಟ್ಟರಿಗೆ ಕೊಟ್ಕೋಂತ ಕೊಟ್ಕೋಂತ ಬಂದ. ಒಂದ ಉಳಿತ್ರಿ ಲಾಸ್ಟಿಗೆ ಮನಿಗೆ ಬರಾನ. ಒಂದ ಕಬ್ಬು ಉಳ್ದಿತ್ತು. ಹೆಂಡತಿ ನೋಡ್ಕೋಂತ ನಿಂತಿದ್ಲು. ರಣಚಂಡಿ ಅವತಾರ ತಾಳಿದ್ಲು. ಏನಿಲ್ಲ, ಬರಗೈಲೆ ಬಂದಿಯಲ್ಲ. ಏ ಬರಗೈಲೆ ಯಾಕೆ ಬರ್ಲಿ, ತಗೋ ನೋಡಿಲ್ಲ ಅಂತ ತಾ ಇಲ್ಲ ಅಂದ. ಕಬ್ಬು ಒಂದ್ ಮಾರ ಕಬ್ರಿ ಒಂದಿಟ ಆತ ಹೊಳ್ಳು ಅಂದ್ರಿ. ಹಿಂಗ್ ತಿರುಗಿಸಿದ್ಲು. ಲೊಡಲ್ ಅಂತ ಹಿಂದ ಸೊಂಟಕ್ ಬಡದಡ್ರಿ, ಎರಡಾತದ ಕಬ್ಬು. ಮನೆಯಾಗ ಮಕ್ಕಳು ತಿನ್ನಾಕ ಹಣ್ಣಿಲ್ಲ, ಏನು ಇಲ್ಲ, ಇದೊಂದು ಕಬ್ಬು ತಗೊಂಡು ಬಂದಿಯಲ್ಲ ಬುದ್ಧಿಗೇಡಿ ಅಂತೇಳಿ ಜಾಡಿಸಿ ಬಡದ್ಲು, ಎರಡಾತ್ರಿ. ಸಿಟ್ಟಿಗೆ ಹೇಳ್ಬೇಕಿಲ್ಲ ಗಂಡ್ರಿ. ಅವ ಅಂದ, ನೀ ಎಷ್ಟು ಶಾನೆ ಹಾಕ್ಯ ಅಂದವ. ನೀ ಎಷ್ಟು ಶಾನೆ ಹಾಕಿದಿ, ಒಂದ ಕಬ್ಬು ಯಾರಿಗ ಆಕತಿ ಅಂತ ಹೇಳಿ ತಿಳ್ಕೊಂಡು ಎರಡು ಮಾಡಿದಿ, ಒಂದ್ ನೀ ತಿನ್ನು, ಒಂದ್ ನಾ ತಿಂತೀನಿ ಅಂದ. ಮತ್ತೆ ಹೆಂಡತಿ ಬಡದ್ರ ಬಡಿಸಿ ಗೊತ್ತಾರ್ರಿ. ಎಂತಹ ಸಂಸಾರ ರೀ. ಒಮ್ಮೆ ಹಿಂಗ ಒಮ್ಮೆ ಪುರಾಣ ಮಾಡಾಕತ್ತಿದ್ರು ದೊಡ್ಡ ರಾಜನ ಅರಮನೆಯೊಳಗ. 3 ತಿಂಗಳು ಮಳೆ ಹೋಗಿತ್ತು, ಮಳೆ ಆಗ್ಲಿ ಪುರಾಣ ಹೇಳ್ರಿ ಹೇಳ್ರಿ ಅಂತ 2-3 ತಿಂಗಳು ಹಂಗ ಹೇಳಿಸುವಂತ ಹೊಂಟ್ರು. ಒಂದು ದಿನ ಬ್ಯಾಸರ ಆಯ್ತು, ಊರು ಹೊರಗ ವಾಕಿಂಗಿಗೆ ಬಂದ್ರು. ವಾಕಿಂಗಿಗೆ ಬಂದ್ರು ಸಂತ ತುಕಾರಾಮರು. ವಾಕಿಂಗಿಗೆ ಬಂದ್ರು. ಒಂದು ತುಂಬಿ ಒಂದು ಬಾವಿ ಇತ್ರಿ. ಆ ಬಾವಿಯ ಸಮೀಪ ಹಿಂಗ ಬಂದ್ರು. ಆ ಹೊತ್ತು ಮನಿಗೆ 5 ಸುಮಾರ ಒಂದ್ ಹುಡುಗಿ ಹೊಂಟತಿ ಬಾವಿ ಕಡೆ. ಬಾವಿ ಕಡೆ ಹುಡುಗಿ ಹೊಂಟತಿ. ಇವ್ರಂದ್ರು, ಇದ್ಯಾಕ್ ಹೊತ್ತು ಮುನಿಗ್ ಹೊಂಟದ, ಇದ್ಯಾಕ್ ಹೊತ್ತು ಮುನಿಗ್ ಹೊಂಟದ, 18 ಮೊಳದ ಬಾವಿ, ತಳದಾಗ ನೀರ್ ಅದಾವಲ್ಲ, ಬಿದ್ದು ಸತ್ತಿಗಿತ್ತಿತ್ತು ಅಂತೇಳಿ ಹಗರ್ಕ ಹಿಂದು ಆದ್ರು. ಹೋಗೋಕ ಈ ಹುಡುಗಿ ಹಿಂಗ ಚಂಡ ತಳಗ ಮಾಡಿ ಜಿಗದ್ಲು, ಗಟ್ಟಂಗ್ ಕೈ ಹಿಡ್ದು ಹಿಂಗ್ ಮ್ಯಾಲ ಜಕ್ಕೊಂಡ್ರು ಸಂತ ತುಕಾರಾಮ್. ಊದ ಬತ್ತಿ ತನ್ನನ್ನು ತಾನು ಸುಟ್ಟುಕೊಂಡು ಇನ್ನೊಬ್ಬರಿಗೆ ಸುವಾಸನೆಯನ್ನ ಕೊಡುವಂತೆ, ಗಂಧದ ಕೊರಡು ತನ್ನ ಮೈಯನ್ನ ತೆಗೆದುಕೊಂಡು ಇನ್ನೊಬ್ಬರಿಗೆ ಸುವಾಸನೆಯನ್ನು ಕೊಡುವಂತೆ, ಬತ್ತಿ ತನ್ನನ್ನ ತಾನು ಸುಟ್ಟುಕೊಂಡು ಇನ್ನೊಬ್ಬರಿಗೆ ಬೆಳಕನ್ನೇ ಕೊಡುವಂತೆ, ಯಾರ ಪ್ರಾಣ ಉಳಿಸ್ತಾ ಇದ್ದಾರಲ್ಲ, ಯಾರ ಅಪಾಯದೊಳಗದಾರಲ್ಲ, ಅವರನ್ನ ಕಾಪಾಡುವವರಿಗೆ ಸಂತರು ಮಹಾತ್ಮರು ಅಂತ ಕರೀತಾರ. ಗಟ್ಟಿ ಗಿಡದ ಮ್ಯಾಲ ಜಕ್ಕೊಂಡ್ರು. ಯಪ್ಪ, ನೀವು ನನ್ನ ಮುಟ್ಟಬಾರದು, ನೀವು ಹಿಡಿಬಾರದು, ನೀವು ಮಹಾತ್ಮರದಿರಿ, ದಯವಿಟ್ಟು ನಾ ಸಾಯ್ಬೇಕು, ನಾ ಪಾಪಿ ಅದಿನ, ಬಿಡ್ರಿ ಬಿಡ್ರಿ, ನಾ ಸಾಯ್ತೀನಿ ಅಂದಳ. ಸಾವು ಎಲ್ಲರಿಗೂ ಬರುದ ಹುಚ್ಚಿ ಅನ್ನ. ಒಂದು ದಿನ ಸಾಯುದಾಗ ನಾವು ಸತ್ತು ಹೋಗ್ತೀವಿ, ಎಲ್ಲರೂ ಸಾಯುದು ಸತ್ಯದ. ನೀ ಯಾಕೆ ಸಾಯಾಕತ್ತಿ ಹೇಳಿ ಸಾಯಿ ಅಂದ್ರ. ಸಾಯಿ ಬೇಡ ನಂಗಿಲ್ಲ, ಒಂದಿನ ಹುಟ್ಟದ ಸಾಯ್ತದ.
ನೀ ಯಾಕೆ ಸಾಯಕತ್ತಿ ಹೇಳಿ ಸಾಯಿ. ಯಪ್ಪ, ನೀವು ಮಹಾತ್ಮರದಿರಿ, ನಿಮಗ್ ಹೇಳಬಾರದು, ನಿಮಗ್ ಹೇಳಬಾರದು, ದಯವಿಟ್ಟು ಬಿಡ್ರಿ. ಯಾಕೆ ಸಾಯಕತ್ತಿ, ನೀ ಯಾರು ಹೇಳು ಅಂದಗಳೇ ಆ ಹುಡುಗಂತಂತ, ನೀವು ಏನು ಪುರಾಣ ಮಾಡಾಕ್ ಹತ್ತಿರಲ್ರಿ, ಆ ರಾಜನ ಮಗಳ್ರಿ ನಾನು ಅಂದ್ಲ. ಹಂಗಾಗಿರ್ಬಾರ್ದ್ರಿ. 3 ತಿಂಗಳು ಪುರಾಣ ಹೇಳಿ ರಾಜನ ಮಗಳು ಬಾವಿ ಬಿದ್ದು ಸತ್ರ ಹೆಂಗಾಗಿರ್ಬಾರ್ದು. ಅವ ಅಂದ ಮತ್ತಟ ಮೈಯಾಗ ನೀರ್ ಬಂತು, ಯಾಕೆ ಬಿದ್ದು ಸಾಯಕತ್ತಿ ಹೇಳು ಅಂತ. ಯಪ್ಪ, ನೀವು ಮಹಾತ್ಮರು ನಿಮ್ ಮುಂದೆ ಹೇಳಬಾರ್ದು, ಹೇಳು, ನಿನಗೇನ್ ಅಪಾಯ ಬಂದದ ಉಪಾಯ ಮಾಡ್ತೀನಿ, ಹೇಳು ಹೇಳು ಅಂದ ತಕ್ಷಣ ಹುಡುಗಿ ಹೇಳ್ತದ, ಯಪ್ಪ ನಾ 3 ತಿಂಗಳ ಗರ್ಭವತಿ ಅದೀನಿ, ಪಾಪಿ ಅದೀನಿ, ನಾ ಬಿದ್ದು ಸಾಯ್ಬೇಕು ಬಿಡ್ರಿ ಅಂದ್ರೆ. ಅನುಗೋಡದವ್ರು ಸಂತರಂದ್ರು, ಈ ಗರ್ಭಕ್ಕೆ ಯಾರ ಕಾರಣರದಲ್ಲ ಅವ್ರನ್ನ ಮದ್ವೆ ಮಾಡ್ಕೋಬೇಕಾಗಿತ್ತಲ್ಲ ಅಂದಗಡೆ ಆ ಹುಡುಗಿ ಅಂತದ, ಈ ಹುಡುಗ ಬಡವದಾನ, ತಿನ್ನಲಿಕ್ಕೆ ಅನ್ನ ಇಲ್ಲ ಅಂತ ಬಡ ಹುಡುಗ ನನ್ನ ಪ್ರೀತಿ ಮಾಡಿನಿ, ಇದಕ್ಕೆ ಕಾರಣ ಆಗ್ಯಾನ. ನಾ ಒಂದು ವೇಳೆ ನನ್ನ ತಂದಿ ಹೇಳಿನಿ ಅಂದ್ರ ಅವ್ರು ಶಿರಚ್ಛೇದನ ಮಾಡ್ತಾರ, ಅವನ್ನ ಕೊಲ್ಲಾಕ್ ನನಗಿಷ್ಟ ಇಲ್ಲ, ನಾನೇ ಸಾಯ್ತೀನಿ, ನಾನೇ ಸಾಯ್ತೀನಿ ಬಿಡು ಅಂದ್ರು. ಸಂತ ತುಕಾರಾಮರಂತಾರ, ನೀವೊಂದು ಕೆಲಸ ಮಾಡ್ತೀಯನು, ಏನ್ ಹೇಳ್ರಿ ಅಂದ. ಈಗ ಆ ಹುಡುಗನ್ ಹೇಳಿದ್ರೆ ಪ್ರಾಣ ತೆಗಿತಾರ ಅನ್ನಕತ್ತಿಯಲ್ಲ, ಒಂದ್ ಕೆಲಸ ಮಾಡು, ಮುಂದಿಂದ ನಾನ್ ನೋಡ್ಕೋತೀನಿ, ಈ ಗರ್ಭಕ್ ಯಾರ ಕಾರಣ ಅಂತೇಳಿ ನಿಮ್ಮ ತಂದೆ ತಾಯಿಗಳು ಕೇಳಿದ್ರ ಯಾವ ಪುರಾಣ ಮಾಡುವಂತ ಸಂತ ತುಕಾರಾಮ್ ಅಂತ ಹೇಳಿಬಿಡು ಅಂದರು. ಹಂಗಾಗಿರ್ಬಾರದ್ರಿ. ಮಾಡಿದವರೇ ತಪ್ಪನ್ನ ಒಪ್ಪದೇ ಇರುವಂತ ಕಾಲದಲ್ಲಿ ಒಬ್ಬ ಮಹಾತ್ಮ ನನ್ನ ಹೆಸರು ಹೇಳು ಅಂದಗಳನ್ನ ಏನಾರ ಮಾಡಿ ನನ್ನ ದುಃಖದಿಂದ ಪಾರ್ ಮಾಡಬಹುದಂತ ಹುಡುಗಿ ಬತ್ತು, ಮನಿಗೆ ಬಂತು, ತಲಿ ಸುತ್ತದ, ವಾಂತಿ ಮಾಡ್ತದ, ಕೆಳಗ್ ಬಿತ್ತು. ರಾಣಿ ಇದ್ಲು, ಡಾಕ್ಟರ್ನ ಕರೆಸಿದಳು ತಾಯಿ. ಬಂದು ಚೆಕ್ ಮಾಡಿದ, ಚೆಕ್ ಮಾಡಿ ಹೇಳ್ತಾನ ರಾಣಿಗೆ, ಇವಳು 3 ತಿಂಗಳ ಗರ್ಭವತಿ, ಇನ್ನು 6 ತಿಂಗಳಲ್ಲಿ ನೀವು ಅಮ್ಮ ಆಗ್ತೀರಿ ಅಂತ ಹೇಳಿ ಹೋಗಿಬಿಟ್ರಿ ಅವ್ನು. ಹಂಗಾಗಿರ್ಬಾರ್ದ್ರಿ. ರಾಣಿ ಮಗಳು ಹೆಂಗಾಗಿರ್ಬಾರ್ದು. ಸಿಟ್ಟು ಬಂತು, ರಾಜನನ್ನ ಕರೆದ್ರು. ಹೇಳ್ತಾಳ, ಹುಡುಗಿ ನೀರ್ ಸಿಮಕ್ ಹೊಡೆದ್ರೆ ಎಚ್ಚರ ಆಯ್ತು, ಇಂತಹ ಕೆಟ್ಟ ಕೆಲಸ ಹೆಂಗ ಮಾಡಿದಿ, ಈ ಗರ್ಭಕ್ಕೆ ಯಾರ ಕಾರಣ ಹೇಳು, ಕ್ಷಣ ಮಾತ್ರದಲ್ಲಿ ಅವನು ಕೊಲ್ಲಿಸ್ತೀನಿ, ಹೇಳು ಹೇಳು ಅಂದಗಳನ್ನ ಹುಡುಗಿ ಹೇಳ್ತದ, ಏನು 3 ತಿಂಗಳು ಪುರಾಣ ಮಾಡಕ್ ಕರೆಸಿರಲ್ಲ, ಸಂತ ತುಕಾರಾಮನೇ ಈ ಗರ್ಭಕ್ ಕಾರಣ ಅಂತ ಹೇಳ್ಬಿಡ್ತಾರೆ. ಹಂಗಾಗಿರ್ಬಾರ್ದು. ಅಂದ ಶಾಸ್ತ್ರ ಪುರಾಣ ಹೇಳಿ ಮಹಾತ್ಮರಂತ ತಿಳ್ಕೊಂಡು ಇಂಥ ಕೆಟ್ಟ ಕೆಲಸ ಮಾಡ್ಯಾನ ಅಂದ ಮ್ಯಾಲ ಅವನ ಸಂಜೆ 5ರೊಳಗಾಗಿ ಅವನ ಶಿರಚ್ಛೇದನ ಮಾಡ್ರಿ ಅಂತೇಳಿ ಆರ್ಡರ್ ಮಾಡಿಬಿಟ್ರು.
ಸಂತ ತುಕಾರಾಮನ್ ಹಿಡ್ಕೊಂಡು ಬಂದ್ರು. ಹಿಡ್ಕೊಂಬಂದ್ರ ನಗು ಮುಖ ಹಂಗೇ ಇತ್ತು, ಮುಖದಲ್ಲಿ ಬದಲಾವಣೆ ಇಲ್ಲ. ಕೊಲ್ತಾರ ಅನ್ನೋದು ಗೊತ್ತಾಯ್ತು, ಮುಖದಲ್ಲಿ ಬದಲಾವಣೆ ಇಲ್ಲ. ರಾಣಿ ಅಂದ್ಲು, ಇಂಥ ಕೆಟ್ಟ ಕೆಲಸ ಮಾಡಿ ಸಾಯ್ತೀನಿ ಅನ್ನುವಂತಹದ್ದು ನೋವು ಇಲ್ಲ, ಇವ ಒಂದು ಕೆಲಸ ಮಾಡ್ರಿ ಅಂದ್ಲ. ಏನು ಅಂದ್ರ ಇವನ್ ತಲಿ ಬೋಳ್ಸ್ರಿ ಅಂದ. ತಲಿ ಬೋಳ್ಸ್ರಿ, ಸ್ವಚ್ಛಂಗ ತಲಿ ಬೋಳ್ಸ್ರಿ. ತಲಿ ಬೋಳ್ಸಿದ್ರು. ಈಚೆ ಕಡೆ ಸುಣ್ಣ ಹಚ್ರಿ, ಈಚೆ ಕಡೆ ಕಾವಿ ಬಣ್ಣ ಹಚ್ರಿ ಅಂತೇಳಿ ಈಚೆ ಕಡೆ ಸುಣ್ಣ ಈಚೆ ಕಡೆ ಕಾವಿ ಬಣ್ಣ ಹಚ್ಚಿ ಕತ್ತಿ ತಗೊಂಡು ಬರ್ರಿ ಅಂದ ರಾಣಿರಿ. ಕತ್ತಿ ತಗೊಂಡು ಬಂದ್ರು. ಕತ್ತಿ ಮ್ಯಾಲ ಕುಂದ್ರಾಕ ಉಲ್ಟಾ ಕೂಡಿಸ್ರಿ ಅಂದ. ಮುಖದ ಕಡೆ ಮಾಡಿ ಉಲ್ಟಾ ಬೆನ್ನು ಮಾಡಿ ಕೂಡಿಸಿದ್ರು. ಅಷ್ಟಾದ್ರೂ ಮುಖ ಒಂದಿಷ್ಟು ಬದಲಾಗ್ಲಿಲ್ಲ. ಆವಾಗ ಆಕೆ ಅಂತ ಇನ್ನು ಇವಾಗ ನಾಚಿಗಿಲ್ಲ ಅಂದ ಮ್ಯಾಲ ನನ್ನ 8 ಜೋಡಿ ಚಪ್ಪಲದವ ಅವನು ಸರ ಮಾಡಿ ಅವನು ಕೊಳ್ಳಾಗ ಹಾಕ್ರಿ ಅಂತ ಅದನ್ನು ಹಾಕಿದ್ರು. ಆದ್ರೂ ಮುಖ ನಗು ಮುಖ ಆಯ್ತು. ಒಂದ್ 2-3 ಕೆಜಿ ಬದ್ನಿಕಾಯಿ ಸರ ಹಾಕಿದ್ರು, ಉಳ್ಳಾಗಡ್ಡಿ ಸರ ಹಾಕಿದ್ರು, ಮೆಣಸಿನಕಾಯಿ ಸರ ಹಾಕಿ ಕತ್ತಿ ಮ್ಯಾಲ ಉಲ್ಟಾ ಕುಂದ್ರಿಸಿ ಮೆರವಣಿಗೆ ಮಾಡ್ಕೋತ ಬಂದ್ರು. ಊರಾಗ ಮುಂದ್ ಬಂದ್ರು. ತುಳಜ ಇದ್ರ ಜೀಜಾಬಾಯಿ ಇದ್ಲ ಮುಂದ, ಯಾರಿವ್ರು ಏನ್ ಮೆರವಣಿಗೆ, ಯವ್ವ ನಿನ್ ಗಂಡ ಸಂತರಗತೆ ಅಡ್ಡಾಡ್ತಾನ ನೋಡಿ, ಕೆಟ್ಟ ಕೆಲಸ ಮಾಡ್ಯಾನ, ಕತ್ತಿ ಮೇಲೆ ಹತ್ತಿಸಿಕೊಂಡು ಬಂದಾರ, ಸಂಜೆಗ್ ಶಿರಚ್ಛೇದನ ಆಗ್ತದ ನೋಡ್ದ ಕಣ್ಣೊಳಗ ನೀರು ಬರಾಕತ್ತಿ. 20 ವರ್ಷ ಸಂಸಾರ ಮಾಡೀನಿ, ನನ್ನ ಗಂಡ ಇಂಥ ಕೆಟ್ಟ ಕೆಲಸ ಮಾಡ್ಲಿಕ್ ಸಾಧ್ಯದನೋ ಅಂತ ಅನ್ಕೊಡ್ದ ಮುಂದೆ ಬಂದು ಕತ್ತಿ ನಿಂದ್ರಿಸಿದ್ರು. ಆವಾಗ ಹತ್ಕೋತ ಅಂತಾಳ, ಏನ್ರಿ ಏನು ನಿಮ್ಮ ತಲಿ ಹಿಂಗ್ಯಾಕಾಗ್ಯದ? ಆಕೆ ಅವ ಅಂತಾನ, ಹುಚ್ಚಿ ಒಂದ್ ಗೇನಿಗೇನು ಕೂದಲು ಬಂದಿದ್ದು, ಕಷ್ಟ ಮಾಡಿಸ್ಕೊಳಕ್ 2 ರೂಪಾಯಿ ಇದ್ದಿದ್ದಿಲ್ಲ, ದಿನಾ ಬೇಯ್ತಿದ್ದೆ ಬಾವ ಆಗಿ ಕಷ್ಟ ಮಾಡಿಸ್ಕೋ, ಬಾವ ಆಗಿ ಕಷ್ಟ ಮಾಡಿಸ್ಕೋ ಅಂತಿದ್ದೆ, 2 ರೂಪಾಯಿ ಇಲ್ಲ ನನ್ನ ಕಡೆ. ಇವತ್ತು ಮಹಾರಾಜ ಪುಣ್ಯಾತ್ಮ ತನ್ನ ಸ್ವಂತ ಖರ್ಚಿನಿಂದ ಅಷ್ಟೂ ಕೂದಲ ತೆಗದನ, ಎಷ್ಟು ಆರಾಮದಿ ನೋಡು. ತಲಿ ಬಿಡ್ಕೊಳಕ್ ಹತ್ತಿದ್ರು. ಅಲ್ರಿ ಏನ್ರಿ ಇದು ಕೊಳ್ಳಾಗ ಚಪ್ಪಲ್ಲ ಹುಚ್ಚಿ ಅನ್ನ ಅಲ್ಲ, ಮದುವೆ ಆಗಿ 20 ವರ್ಷ ಆಗಿತ್ತು, ಒಂದು ಜೋಡಿ ಚಪ್ಪಲ್ ತೊಂಬ, ಒಂದು ಜೋಡಿ ಚಪ್ಪಲ್ ತಗೊಂಬ ಅಂದ್ರೆ ನಿನಗ ಒಂದು ಜೋಡಿ ಚಪ್ಪಲ್ ತಂದು ಕೊಡಾಕ ಆಗ್ಲಿಲ್ಲ ನನಗ, ಇಷ್ಟು ನನಗ ಬಡತನ. ಇವತ್ತ ಈ ಜಗತ್ತಿನ ಜನ ಮೆಡುವ ಚಪ್ಪಲಲ್ಲ, ಯಾವ ಮಹಾರಾಣಿ ಮೆಡುವಂತ ವಜ್ರ ಹಚ್ಚಿರುವಂತ ಚಪ್ಪಲ್ ತಗೋ ಹುಚ್ಚಿ, 8 ಜೋಡಿ ಚಪ್ಪಲ್ ಸಾಯುತನ ಹಾಕೋ, ನಿಮ್ಮ ಅವ್ವಗ್ ಒಂದೆರಡು ಜೋಡ ಕಳಿಸು ಅಂದ್ರೆ ನೋವಿಲ್ಲ, ಇನ್ನೊಂದು ತಾಸ್ನ್ಯಾಗ ಸಾಯ್ತೀನಿ ಅನ್ನುವಂತ ನೋವಿಲ್ಲ. ಉಳ್ಳಾಗಡ್ಡಿ 50 ರೂಪಾಯಿ ಕಿಲೋ ಆಗ್ಯದ, ನನಗ್ ತರುದು ಆಗ್ಲಿಲ್ಲ. 50 ರೂಪಾಯಿ ಕಿಲೋ ಮೆಣಸಿನಕಾಯಿ ಒಂದು ವಾರ ನಮ್ಮ ಮನಿ ಒಳಗ ಕಾಯಿಪಲ್ಯ ಚಿಂತ ಬಿಟ್ಟದ, ಒಟ್ಟು ತಗೋ ಅಂತೇಳಿ ಕೊಟ್ಟ. ಮೆರವಣಿಗೆ ಮಾಡ್ಕೋತ ಹೋದ್ರು. ಬಂದ್ ಏನಲ್ಲಿ ಶಿರಚ್ಛೇದನ ಮಾಡುವ ಜಗದ ಮ್ಯಾಲ ತಂದು ನಿಂದ್ರಿಸಿದ್ರು. ಕುಲು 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 ನಗಾಕತ್ತಿದ್ದ. ಇನ್ನೇನ್ ಆರ್ಡರ್ ಮಾಡಿದ, ಕತ್ತಿ ತಗೊಂಡ್ ಹಿಂಗ ರುಂಡ ಕೊಡಿಬೇಕು ಅನ್ಕೊಡ್ದ. ಆ ಹುಡುಗಿ ಬಂದ್ ಕತ್ತಿ ತೆಗೆದು ಹೋಗದ ಆ ಸಂತ ತುಕಾರಾಮರ ಪಾದ ಹಿಡ್ಕೊಂತ್ರಿ ಗಟ್ಟೆ. ತಂದಿಗೆ ಬೈತಾಳ, ಈ ನೋಡು ಒಬ್ಬ ಮಹಾತ್ಮನಿಗೆ ಇಷ್ಟ ಅಪಮಾನ ಮಾಡಿ ಚಪ್ಪಲ್ ಹಾಕಿ ಕತ್ತಿ ಮ್ಯಾಲ ಮೆರೆಸಿ ಬುದ್ಧಿ ಇಲ್ಲ ನಿನಗ, ಈ ಗರ್ಭಕ್ಕ ಸಂತ ತುಕಾರಾಮರ ಕಾರಣ ಅಲ್ಲ ಅಂದಗಳೇನ ರಾಜ ಮತ್ತು ರಾಣಿ ಮೈಯೊಳಗ ನೀರು ಬರ್ತದ. ಇಷ್ಟ ಅಪಮಾನ ಮಾಡಿದೀವು, ಕ್ಷಣ ಮಾತ್ರದಲ್ಲಿ ಶಾಪ ಕೊಟ್ರೆ ನಮ್ಮ ಅರಮನೆ ಸುಟ್ಟು ಹೋಗ್ತದ, ಗಾತಾಯ್ತು ಗಾತಾಯ್ತು ಅಂತೇಳಿ ಗಂಡ ಹೆಂಡತಿ ಉದ್ದಕ್ಕ ಸಂತ ತುಕಾರಾಮನ ಪಾದಕ್ಕೆ ಬಿದ್ರಿ. ನಮ್ಮನ್ನ ಕ್ಷಮಾ ಮಾಡ್ರಿ, ನಮ್ಮನ್ನ ಕ್ಷಮಾ ಮಾಡ್ರಿ, ಶಾಪ ಕೊಡಬೇಡ್ರಿ. ಆವಾಗ ಸಂತ ತುಕಾರಾಮರು ಅಂದ್ರತ್ತ, ನನ್ನ ಮಾತು ನೀವು ಕೇಳಿದ್ರಿ ಅಂದ್ರ ನಾನು ಕ್ಷಮಾ ಮಾಡ್ತೇನೆ. ಏನ್ ಹೇಳ್ರಿ, ಈ ಹುಡುಗಿ ಏನು ತಪ್ಪು ಮಾಡ್ಯದಲ್ಲ ಆ ಹುಡುಗನನ್ನ ಕರೆಸಿ ನೀವು ಮದುವೆ ಮಾಡ್ರಿ, ನಿಮ್ಮನ್ನ ಕ್ಷಮಾ ಮಾಡ್ತೀನಿ ಅಂದ. ಯಪ್ಪ, ಇದೇನ್ ದೊಡ್ಡ ಮಾತು, ಮೊದಲ ಯಾಕೆ ಹೇಳಬಾರ್ದು, ಮೊದಲ ಹೇಳಿದ್ರೆ ನಾ ಮಾಡ್ತಿದ್ನಿ, ಮೊದಲ ಹೇಳಿದ್ರೆ ನೀ ಮಾಡೋ ಮನುಷ್ಯ ಅಲ್ಲೋ ಅಂದ್ರ ವಚನ ಕೊಡು. ಆಯ್ತಪ್ಪ, ನೀ ಹೇಳಿದಂಗ ಮಾಡ್ತೀನಿ ಅಂತ ವಚನ ಕೊಟ್ಟಗಳೇ ನಿಮ್ಮನ್ನ ಕ್ಷಮಾ ಮಾಡ್ತಾ ಇದ್ದೀನಿ. ತಪ್ಪು ಮಾಡ್ಯದ, ತಪ್ಪು ಮಾಡಲಾರದವ್ರು ಜಗತ್ತಿನೊಳಗೆ ಯಾರು ಇಲ್ಲ. ಅವನು ಕರೆದು ಮದುವೆ ಮಾಡು ಅಂದಗಳೇ ಬಡ ಮನುಷ್ಯ ಹುಡುಗನನ್ನ ಕರೆದ ಮದುವೆ ಮಾಡಿ ರಾಜನ ಅಳೆಯನನ್ನಾಗಿ ಮಾಡಿ ಬಂದ ಅಂತ ಬರೆದ ಸಂತ ತುಕಾರಾಮರು. ಇದಕ್ಕೆ ಮಹಾನ್ ಭಕ್ತಿ, ಮಹಾನ್ ಶಕ್ತಿ ಮತ್ತು ಸಂತರಲ್ಲಿ ಇರಬೇಕಾಗಿರುವಂತ ಶ್ರೇಷ್ಠ ಗುಣ ಅಂತ ಕರ್ಕೊಂಡು ಬರ್ತಾರ. ಇಂಥ ಗುಣವುಳ್ಳವರು ಏನಾಗ್ತಾರಂದ್ರೆ ಮಹಾತ್ಮರು, ಸಂತರು, ಶರಣರು ಆಗಿ ಹೋಗ್ತಾ ಇದ್ದಾರ. ಅದಕ್ಕ ಸುಕ್ಷೇತ್ರ ಬಂದಕೇರಿ ಗ್ರಾಮದೊಳಗ ಬಹಳ ಯಾವುದೇ ಕಾರ್ಯಕ್ರಮ ಐತಿ ಅಂದ್ರ ಇಡೀ ಮನೇಶ್ ಮಂದಿನ ಬಿಟ್ಟು ಇಂಥ ಶ್ರೇಷ್ಠವಾಗಿರುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದೀರಿ. ಅದಕ್ಕೆ ಹಿತವಾಹುದು ಇಹಪರದೊಳು ಧರ್ಮರತಿ. ಈ ಲೋಕದಲ್ಲಿ ಈ ದೇಹ ಪಾತಾನಂತರ ಮತ್ತೊಂದು ಲೋಕದಲ್ಲಿ ನಮ್ಮ ಸುಖ ಕೊಡುವುದು ಯಾವುದು ಅಂದ್ರೆ ಧರ್ಮ ಅನ್ನುವಂತ ಮಾತು ಬರ್ತದ. ಅಂತ ಧರ್ಮದಲ್ಲಿ ನಾವು ನೀವು ಪಾಲ್ಗೊಳ್ಳೋಣ ಅನ್ನುವಂತ ಮಾತುಗಳನ್ನ ಹೇಳುತ್ತಾ ಬಹಳ ಶ್ರೇಷ್ಠವಾಗಿರುವಂತ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬಂದಿದ್ದೀರಿ. ನಿನ್ನೆ ಮೊನ್ನೆ ನಮ್ಮ ಸದಾನಂದ ಸ್ವಾಮಿಗಳು ಅಂತ ಮಲ್ಲಾಪುರದವ್ರು, ನಾವು ಬಹಳ ಅಲ್ಲಿ ಯರಗೊಪ್ಪದಾಗ, ಬದಾಮಿ ಹಚ್ಚಿ ಈ ಕಡೆ ಯರಗೊಪ್ಪದಾಗ ಶ್ರದ್ಧಾನಂದರ ಕಾರ್ಯಕ್ರಮ, ಅನುಸಂ ತಾಯಿ ಅವರು ಅವು ಒಟ್ಟ ಬಿಡಲಾರದಂತ ಕಾರ್ಯಕ್ರಮ ಇತ್ತು. ಅದಕ್ಕೆ ಒಂದನೇ ದಿನ ಮಾಡಿ 2 ದಿನಗಳ ಅಲ್ಲಿ ಹೋಗಿ ಇವತ್ತು ಮಧ್ಯಾಹ್ನ ಮುಗಿಸ್ಕೊಂಡು 4 ಗಂಟೆಗೆ ಬಂದಿದ್ದೀವಿ. ಮತ್ ಇವತ್ತು ಕೂಡ ಬರ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳಿದಾಗ ಇಷ್ಟೆಲ್ಲ ಜನರು ಕೂಡಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದೀರಿ. ಅದರ ಜೊತೆಗೆ ಏನ್ ಮಾಡುದಂದ್ರ ಕೈ ನಿಮ್ಮದು ಏನಂದ್ರೆ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿ ತನ್ನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತೇಳಿ ಇಂಥ ಕೆಲಸ ನಡೆದಾಗ ನೀವು ಹಿಂದ ಮುಂದ ಮಾಡಬೇಡ. ದೇವರ ಕೆಲಸ ದೇವರಿಗೆ ಕೊಟ್ಟ ಮನಿ ಎತ್ತಂತ್ರಿ. ಹಳೆಯ ಕೊಟ್ಟದ್ರಿ, ಹಳೆಯ ಕೊಟ್ರಿ. ಒಬ್ಬ ಹಿಂಗ ಹಳೆಯನ ಮೇಲೆ ಬಾಳ ಜೀವ ಇದ್ಲತ್, ಒಂದ ನಿಮಿಷ ಬಿಡ್ತೀನಿ. ಹಳೆಯನ ಮೇಲೆ ಬಾಳ ಜೀವ ಇದ್ಲತ್ರಿ ಕ್ಯಾತಿ. ಒಂದ ಮಗಳ್ರೆ ಲಗ್ನ ಮಾಡಿ ಕೊಟ್ಟಾರ. ಲಗ್ನ ಮಾಡಿ ಕೊಟ್ಟ ತಕ್ಷಣ ಮುಂದೆ ಇದು ಬಂತ್ರಿ, ಏನ್ ಪಂಚಮಿ ಬಂದ ವೇಳೆನ ಹಳೆಯ ಮಗಳು ಫೋನ್ ಮಾಡಿದ್ರು. ಆ ಹಳೆ ಮಗಳನ್ನ ಕರ್ಕೊಂಡು ಬಂದ ಮಗ ಹಳೆಯ ಹೇಳಿದವ, ನೋಡ್ರಿ ಇನ್ನ 4 ದಿನ ಪಂಚಮಿ ಅದ, 5-6 ತಿಂಗಳಾತ್ ಮದುವೆ ಆಗಿ, ನೀವು ಕೊಟ್ಟದ್ದೆಲ್ಲ ಖಾಲಿ ಆಗ್ಯದ, ಮತ್ ನಮಗೆಲ್ಲ ವ್ಯವಸ್ಥೆ ಮಾಡ್ಬೇಕಂದ್ರ ಕಳಿಸ್ತೇನೆ ಅಂದ. ಆಯ್ತಪ್ಪ ಅಂದ. ಹಳೆಯಾಗ ಸುಮ್ ಕಣ್ಣು ಮುಚ್ಚಿ ಕೊಡ್ತಾರೆ ಅನ್ಕೊಡ್ದ. ಆಯ್ತಪ್ಪ ಅಂದು ಪಂಚಮಿಗ್ ಬಂದ್ರಿ. ಪಂಚಮಿಗೆ ಅಳಿಯ ಬರ್ತಾನ ಅಳಿಯ ಬರ್ತಾನ ಅಂದಗಳೇ ಹತ್ತಿ ಸಂಚನ ನಮ್ಮ ಅಳಿಯ ಬರ್ತಾನ, ಇಡೀ ಊರು ಹೇಳಿ ಬಸ್ ಸ್ಟ್ಯಾಂಡ್ನಾಗ ನಿಂತಿದ್ಲು. ಅಳಿಯ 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 ಒಬ್ಬ ಮಗಳು ಬಂದ ಕರ್ಕೊಂಡು ಬಂದಳು. ಕರ್ಕೊಂಡು ಬಂದು ಸಂಜೆ ಮುಂದ ಮತ್ತೇನೈತಿ, ಆ ಹುಡುಗಿ ನಡೆದು ಬಂದದ, ಅವ ಏಟು ಅಂತಾನ ಏನು ಎಲ್ಲ ಗೊತ್ತಿರ್ತದ, ಸುಮ್ ಬಿಡ್ಬೇಕಿಲ್ರಿ. ಏಯ್ ನಮ್ಮ ಮಳೆಯಾಗ ನಾನಾ ಅಡಿಗೆ ಮಾಡಾಕಂತ, ನಾನಾ ಮಾಡಾಕ ಅನ್ನೋತ್ಲೆ ಅದು ಹುಡುಗಿ ಮಾಡವ ನೀನ ಮಾಡ ಚಲೋ ಆಯ್ತಂತ ನೋಡ್ದ ಹೋಗಿ ಒಲಿ ಹಚ್ಚಿ ನೀರಿಟ್ಟಿಡ್ರಿ, ಬಿಸಿನೀರಿಟ್ಟು 2 ಕಿಲೋ ಶಾವಿಗೆ ಹಾಕಿದ್ಲು ಅದ್ರೊಳಗೆ. 2 ಕೆಜಿ ಶಾವಿಗೆ ಹಾಕಿದ್ಲು, 2 ಕಿಲೋ ಸಕ್ರಿ ಹಾಕಿದ್ಲು, ಹಾಲು ಹಾಕಿದ್ಲು, ಎಲ್ಲ ಕುದಿಸಿದ್ಲು. ಇಷ್ಟ ಆತ್ರಿ ಅದು. ಹಳೆಯಾರ ಬರ್ರಿ ಅಂದ. ಹಳೆಯ ಬಂದು ಕೂತ ಇಷ್ಟಾಗಲು ತಾಟಿಟ್ರಿ. ತಾಟಿಟ್ಟಗಳೇ ನೀಡಿದ್ಲು 1 ಚಮಚೆ 2 ಚಮಚೆ. ಹಳೆಯಾರ ಊರಾಗ ಮಳಿ ಬೆಳಿ ರಗಡ್ ಆಗ್ಯದ್ರಿ, ಹೊಲದಾನ ಕಬ್ಬ ಚಲೋ ಅದರಿ, ಮನೆಯನ್ನವ್ರ ಆರಾಮ ಅನ್ಕೋತ ಅನ್ಕೋತ 1 ಚಮಚೆ 2 ಚಮಚೆ 3 ಚಮಚೆ 2 ಕಿಲೋ ಶಾವಿಗೆನ ಖಾಲಿ ಆಗಿಬಿಡ್ತ್ರಿ ಅಂತ. 2 ಕಿಲೋ ಅಂದ್ರೆ ಹೆಂಗಾಗಿರ್ಬಾರ್ದ್ರಿ. ಅದ್ ಇನ್ನೇನ್ ಅದೇ ಊಟ ಮಾಡ್ಬೇಕು, ಏನ್ ನಮ್ದು ಬರ್ದಾರ ಊಟ ಹೆಂಗ್ ಮಾಡ್ಬೇಕು ಅನ್ನೋದು ಕಲಿಬೇಕಂತ. ಉದರಾರ್ಧ ಅನ್ನ ಅಂತ. ನಮ್ಮ ಹೊಟ್ಟಿ ಎಷ್ಟ್ ಅದಾರ ಅದ್ರ ಅರ್ಧ ಉಣ್ಬೇಕ್ರಿ. 8 ರೊಟ್ಟಿ ತಿಂದಿವಿ ಅಂದ್ರ 4 ತಿನ್ಬೇಕು. 4 ಉದರಾರ್ಧ ಅನ್ನ, ಅದ್ರ ಅರ್ಧ ನೀರಿಗೆ ಜಾಗ ಬಿಡ್ಬೇಕಂತ, ಅದ್ರ ಅರ್ಧ ಗಾಳಿ. ಇಷ್ಟು ಬಿಟ್ಟಾಗ ಆರಾಮ್ ಇರ್ತೈತ್ರಿ. ಅವ್ ಗಾಳಿಗೂ ಜಾಗ ಇಲ್ಲ, ನೀರಿಗೂ ಜಾಗ ಇಲ್ಲ. ಕಡಿ ತುತ್ತಿಗೆ ನಿಂತು ಹುಡುಗರು ಮಾಡ್ತಾವ ನೋಡು, ಹುಡುಗರಿಗೆ ಉಣಸ್ಕೊಡ್ದ ಕಡಿ ತುತ್ತಿಗೆ ಅಲ್ಲೇ ಬಿದ್ದು ಬಿಡ್ತಾವ. ಹಂಗಿವ ಕಡಿ ತುತ್ತು ಹಿಂಗ ಇಡೋಕ ಅಲ್ಲೇ ಗಂಟ್ಲ ಕತ್ತಿ ಅದ ನೀರ್ ಬೇಕಲ್ರಿ. ನೀರ್ ಕುಡಿಬೇಕು ನೋಡ್ದ ಇಲ್ಲೇ ಬಂದಿತ್ತದು. ಐಕ್ ಐಕ್ ಅಂತೇಳಿ ಕೇಸಿಂದ ಶೀನ್ ಬಂದ್ ಬಿಡ್ತ್ರಿ. ಅಕ್ಷಿ ಅಕ್ಷಿ ಅನ್ನೋ ಶೀನ್ ಬತ್ತು. ಶೀನ್ ಬರೋಣ ಅದು ಉಲ್ಟಾ ಎಲ್ಲಿ ಚಾಲು ಆತ ಶಾವಿಗೆ ಅಂದ್ರ ಮೂಗನ್ಯಾಗ ಚಾಲು ಆತ್ರ. ಅದು ಗಳ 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 ಬರಾಕತ್ತಿ. ಅತ್ತಿ ಮುಂದೆ ಕುತ್ಕೊಂಡ್ ಹಿಂಗ್ ಜಗ್ಗಾಕತ್ತಿದ್ಲ. ಅದು ಒಂದ್ ಸ್ವಲ್ಪ ಜಗ್ಗಾಕತ್ತಿದ್ಲು ಜಗ್ಗಾಕತ್ತಿದ್ಲು. ಅದ್ರ ಬಾಯ ಮಣ್ಣಲ್ಲಿ ಕಡಿಮೆ ಆಗೋಲು ಕಡಿಮೆ ಆಗೋಲು, ಏಕ ಅಡ್ಡ ಬಿತ್ತು ಹಿಂಗ ಅರ್ ಗರ್. ಮತ್ತೆ 2 ಕಿಲೋ ಅಲ್ರಿ ಅದು. ಜಗ್ಗಾಕತ್ತಿದ್ಲು ಹಿಂಗ್ ಮೂಗನ್ಯಾಗಿದ್ದ ಮೂಗನ್ಯಾಗಿದ್ದ. ಏ ನಿಮ್ ಬಾಯಾಗ ಮಣ್ಣು ಹೋಗ್ಲಿ ಬರ್ರಿ ಅಂದ್ಲ. ಗಂಡ ಮಕ್ಕಳು ಓಡಿ ಬಂತು. ಪಟ್ನ ಎತ್ತಗೋರಿ, ಊರಾಗ ಡಾಕ್ಟರ್ ತಗೊಂಡ್ ನಡ್ರಿ ಅಲ್ಲಿ ಅಂದ. ತಗೊಂಡ್ ಹಿಂದಿಂದ ಹಿಂಗ್ ಜಗ್ಗಾಕತ್ತಾಳ್ರಿ. ಒಂದು ಕಡೆ ಯಾಕಾಗಲಿ ಜಕ್ಕೋಂತ ಜಕ್ಕೋಂತ ಒಯ್ದ ಆ ಡಾಕ್ಟರ್ ರೂಮಿಗೆ ಒಯ್ದ್ರಿ. ಹೋದ್ ಹಿಂಗ್ ಬೆಡ್ಡಿಗೆ ಹಾಕಿದ್ರು. ಈ ಕತ್ತಿ ಹಿಂಗ್ ಗರ್ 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 ಈ ಮೊದಲು ಬಸ್ಸಿಗೆ ಹೊಡೆದ ಹಿಂಗ ಹಾಕ್ತಿದ್ರಲ್ಲ ತಟ್ಟಿ, ಹಿಂಗ ಇಟ್ರ ಅತಿ ಜಕ್ಕೋತ ಜಕ್ಕೋತ ಕೂತಾಡ್ರೆ ಅವ್ ಡಾಕ್ಟರ್ ಗಾಬಾಗ್ಯ. ನಾವ್ ಗಾಬಾಗ ಏನ್ ಪೇಷಂಟ್ ಹಾಕನ ಗರ್ ಗರ್ 3 ರೌಂಡ್ ತಿರುಗಿದಾವ್. 3 ರೌಂಡ್ ಅವ್ ಡಾಕ್ಟರ್ ತಿರ್ಗ್ಯಾನ. ಈಕಿ ಗಾಬಾದ್ಲು ಈಕಿ ಅತ್ತಿ, ಏ ಡಾಕ್ಟರ್ ಹಂಗ್ಯಾಕ್ ರೌಂಡ್ ಹಾಕಾಕತ್ತಿ ಅಂದ್ಲ. ಇಲ್ಲಿ ವಾ ಬಂದಾಗಿನ ಸುಟ್ಟ ಹಿಂಗ ಏಕೋ ಜಗ್ಗಾಕತ್ತಿಯಲ್ಲ, ನನಗ್ ಗಾಬಾಗಿನಿ ಹಿಟ್ಟು ಎಲ್ಲಿ ತುರುಕ್ಯಾರಿದ ನೋಡಾಕತ್ತೀನಿ ಅಂದ್ಲತ್ತ. ಮತ್ತ ಅದನ್ನೇನ್ ಶಾವಿ ಅದೇನ ಮಷಿನ್ದಾಗ ಹಿಟ್ಟು ತುರುಕನ ಮಷಿನ್ ಅದೇನು ಅವು ಅವು ಅರೆ ನಾವ್ ಎಲ್ಲಿ ತುರುಕ್ಯಾಳ ನೋಡಾಕತ್ತೀನವ ಹಿಟ್ಟು ಅದು. ಏ ಹುಚ್ಚ ಡಾಕ್ಟ್ರ, 2 ಕಿಲೋ ಶಾವಿಗೆ ತಿಂದದ, ಅದು ಶೀನ್ ಬಂದ ಶೀನಾಕತ್ತೈತಿ, ಪಟ್ಟ ಒಂದ್ ಡೈಜೆಷನ್ ಇಂಜೆಕ್ಷನ್ ಕೊಡು, ಗುಳಿಗೆರ ಕೊಡು ಅಂದ್ಕಡೆನ ಅದನ್ನ ಡಾಕ್ಟರ್ ಹಾಕಿ 10,000 ರೂಪಾಯಿ ಬಿಲ್ ಮಾಡ್ಕೊಂಡು ಅದು 3 ದಿನ ಊಟ ಇಲ್ದಾರ ಬೆಡ್ಡಿಗೆ ಬಿತ್ತ. ಅಳಿಯಾಗ ಮಾಡಿದ್ರೆ ಅಂದ್ರೆ ಹಿಂಗ ಆಕತ್ ನೋಡಿ. ಅಳಿಯಾಗ ಕೊಟ್ರೆ ಅಂದ್ರೆ ಎಲ್ಲ ಅಳಿಯಾಗ ಬೇಡ. ಅದಕ್ಕೆ ಇವ್ರು ಬಾಳ ಶಾನ್ಯಾರ್ರಿ ಇವ್ರು. ಎಲ್ಲಾ ಗಂಡನ ಕಿಶದಾಗ 100 200 100 200 ತಗೊಂಡ್ ತಗೊಂಡ್ ತಗೊಂಡಿಟ್ಟು ಪಂಚಮಿಗೆ ಹೋಗಿ ಎಲ್ಲಾ ಒಂದ್ ಇಲ್ಲಿ ಹಾಕಿದ್ರ ತಾಲೂಕ, ಬುಗುಡಿ, ಬೆಂಡಾಲಿ, ಜಿಲ್ಲಾ ಎಲ್ಲಾ ಮಾಡಿಸು, ನಮ್ಮ ಅಣ್ಣ ಮಾಡಿಸಿ ಕೊಟ್ ನೋಡ್ರಿ ಅಂತ ಬರೋದಿಲ್ಲ ಇವ್ರಿಗೆ. ಎಲ್ಲಿದ್ರು ಹಾಕ್ರಿ ಅದು ನಮ್ಮ ಅಣ್ಣ ಮಾಡಿಸಿ ಕೊಟ್ರಿ. ಒಬ್ಬ ಯಾವಾಗ ಹಾಡ್ತಿದ್ಲಂತ, ನನ್ನ ತಮ್ಮ ಮಾಮಲೆದಾರ, ನನ್ನ ತಮ್ಮ PSI, ಅವ್ನ್ ಬಂಡಿ ಹರಿ ಮಾರ್ತಿದ್ದಂತ ಅಲ್ಲಿ ಅವ್ ಕೆರ್ರಾಗ ಅವ್ರ ಮನಿ ಅಂದ್ರೆ ಇಟ್ಟು ಹೋಗ್ತಿದ್ರು. ಅದಕ್ಕ ದೇವ್ರಿಗೆ ಕೊಡ್ರಿ. ಅದಕ್ಕ ಬೀಗರ್ ಮಾಡಿದ ಮನಿ ಬಿತ್ತಿ, ದೇವ್ರಿಗೆ ಮಾಡಿದ ಮನಿ ಎತ್ತಿ ಅಂತ ಬರ್ತದ. ಇದ್ ಯಾಕಂದ್ರ ದೇವ್ರಿಗೆ ಕೊಡುದ್ರಿಂದ ಇಂಥ ಕಾರ್ಯ ಮಾಡುದ್ರ ಮುಂದಿನ ಬುತ್ತಿರಿ. ನೀವು ಮುಂದಿನ ಬುತ್ತಿ ಕಟ್ಕೋಬೇಕಿಲ್ಲ. ನೀವು ಹೊಲಕ್ ಹೊಂಟ್ರೆ ಎಲ್ಲಾರು ದೇವ್ರಿಗೆ ಹೊಂಟ್ರೆ ಬುತ್ತಿ ಕಟ್ಕೋತೀರಿ. ಈ ಜನ್ಮ ಬಿಟ್ಟು ನೀವು ಬುತ್ತಿ ಕಟ್ಕೋಬೇಕಲ್ಲ ಮುಂದಿನ ಮನೆಗೆ ಹೋಗುವಾಗ. ಈ ದೇಹ ಬಿಟ್ಟು ಹೋಗುವಾಗ ಯಾರು ಬುತ್ತಿ ಕಟ್ಟಿರಿ ಅವ್ರು ಶಾನ್ಯಾರ ನೋಡಿ. ಈಗ ನೀವು ಧರ್ಮಸ್ಥಳಕ್ಕೆ ಹೊಕ್ಕಿರಿ, ಕಾಶಿಗೆ ಹೊಕ್ಕಿರಿ, 8 ದಿನ ಅಡ್ವಾನ್ಸ್ ಬುತ್ತಿ ಏನೇನ್ ಬೇಕು, ಚೋಡ ಕಟ್ಕೋತೀರಿ, ಚುನ್ಮರಿ ಕಟ್ಕೋತೀರಿ, ರೊಕ್ಕ ಕಟ್ಕೋತೀರಿ, ಎಲ್ಲಾ ಕಟ್ಕೊಂಡಿನ ಬಸ್ ಬರೋಕ್ಕಿಂತ ಮೊದಲ ಜೋತ್ ಬೀಳುದು ಬೇಡ ಅಂತ ಮೊದಲ ಹೋಗ್ತೀರಿ ಚಂದ್ರಶೇಖರ ಹೌದಲ್ಲ? ಮತ್ 4 ದಿನ ಇದ್ದು ಬರಾಕ ಎಷ್ಟು ವ್ಯವಸ್ಥೆ ಮಾಡ್ತೀರಿ. ಒಮ್ಮೆ ಕಾಯಮ್ಮ ಬಿಡವ್ರ ಇದೀವಲ್ಲ, ಕಾಯಂ ಬಿಡಾಕ ಏನ್ ಕಟ್ಕೊಂಡಿರಿ ಬುತ್ತಿ? ಅದಕ್ಕ ದೇವಸ್ಥಾನ ಮಠಕ್ಕ ಮಂದಿರಕ್ಕೆ ಹೋದಾಗ ವಸ್ತಿ ಬೀಳುದು ಮಣಿ ಬೀಳುದು ರೂಢಿ ಮಾಡ್ಕೋಬೇಕತ್ರಿ. ಮಠದಾಗ ಇರುದು 4 ದಿನ, ದೇವ್ರಿಗೆ ಹೋಗುದು ಮಣಿ ಬಿಡುದು ರೂಢಿ ಮಾಡ್ಕೋಬೇಕಂತ. ಯಾಕಂದ್ರ ಕಾಯಂ ಬಿಡು ಹೊತ್ನ್ಯಾಗ ದುಃಖ ಆಗಂಗಿಲ್ಲ. ಒಂದ್ ದಿನ ಕಾಯಂ ಬಿಡೋರ್ ಇದಿಲ್ರಿ, ಎಲ್ಲರಿಗೂ ಗೊತ್ತದ ನಾವು ಸಾವುತ್ತೀವಿ ಅನ್ನೋದು. ಬುತ್ತಿ ಕಟ್ಟಾಕ ತಯಾರಿಲ್ಲ. ಇದೇನು ಧರ್ಮ ಕಾರ್ಯ ಮಾಡಾಕತ್ತೀರಲ್ಲ, ಇದು ಬುತ್ತಿ ಕಟ್ಟುದದ. ಇದು ಮುಂದಿನ ಜನ್ಮಕ್ಕೆ ಏನ್ ಮಾಡ್ತದಂದ್ರ ನಿಮಗ ಸುಖ ಶಾಂತಿಗಳನ್ನ ಕೊಡ್ತದ. ಇಹಪರದೊಳು ಸುಖವಾವುದು ಧರ್ಮರತಿ ಅಂತ ಹೇಳಿ ಶ್ರೇಷ್ಠವಾಗಿರುವ ಒಂದು ಕಥೆಯನ್ನ, ಶ್ರೇಷ್ಠವಾಗಿರುವ ಶಾಸ್ತ್ರವನ್ನ ನೀವು ಕೇಳುತ್ತಾ ಬಂದಿದ್ದೀರಿ. ಇಂಥ ಕಾರ್ಯಕ್ರಮಗಳು ಮ್ಯಾಲ ಮ್ಯಾಲ ಗ್ರಾಮದಲ್ಲಿ ನಡಿಲಿ. ಮತ್ತೆ ನಮ್ಮನ್ನ ನಮ್ಮ ಗೌಡರನ್ನ ಕರೆಸಿ ಮತ್ತೆ ಹೇಳಿಸುವಂತ ಶಕ್ತಿಯನ್ನ ಆ ದೇವಿ ನಿಮಗ, ಗ್ರಾಮ ದೇವಿ ನಿಮ್ಮೆಲ್ಲರಿಗೂ ಕೊಡ್ಲಿ. ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯಗಳನ್ನ ಈ ಗ್ರಾಮಕ್ಕ ಕೊಡ್ಲಿ. ಯಾವುದೇ ದುಃಖಗಳು ನಮ್ಮ ಈ ಗ್ರಾಮದ ಸಮೀಪ ಬಾರದೇ ಇರ್ಲಿ. ಸುಖ ಶಾಂತಿಗಳು ತುಂಬಿ ತುಳುಕುದಕ್ಕೋಸ್ಕರನೇ ಈ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಜೋರಾದ ಚಪ್ಪಾಳೆಯನ್ನು ಕೊಡ್ರಿ. ಎಲ್ಲಾ ಹಿರಿಯರಿಗೆ ನಿಮಗ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮಣೇ ನಮಃ.
ಇಲ್ಲೇ ತಗೋರಿ, ಅಲ್ಲೇ ಕನೆಕ್ಟ್ ಮಾಡ್ರಿ. ಅಲ್ಲೇ ಐತ್ರಿ ವೈರ್.
ಈಗ ಪೂಜ್ಯರಿಗೆ ಸನ್ಮಾನ ಕಾರ್ಯಕ್ರಮ. ಎಲ್ಲರೂ ಶಾಂತರೀತಿಯಿಂದ ದಯಮಾಡಿ ಕೂತ್ಕೋಬೇಕು, ಯಾರು ಬಾಯ್ ಮಾಡಬೇಡ್ರಿ. ಪೂಜ್ಯರಿಗೆ ರಂಗಂಬ ಅಖಂಡಪ್ಪ ಕುಮಾರ್ ಅವರಿಂದ ಸನ್ಮಾನ, ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕಂತೂ ಅವರಲ್ಲಿ ವಿನಂತಿ ಮಾಡಿ ಕೇಳ್ಕೊಳ್ತೇವೆ.
ಟೈಮ್ ಎಷ್ಟು?
9.